ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಟಿಫಿನ್ಗೆ ರವೆ ಪಡ್ಡು ಮತ್ತು ಚಟ್ನಿ ಮಾಡಿದ್ವಿ. ದೋಸೆ ಮಾಡಬೇಕಾದ್ರೆ ಆಯಿತು, ಮತ್ತು ಪಡ್ಡು ಮಾಡಬೇಕಾದ್ರೆ ಗ್ಯಾಸ್ ನೋಡಿ ಈ ರೀತಿಯೇ ಮೆಸಿ ಮೆಸಿ ಆಗಿಬಿಡುತ್ತೆ. ಪ್ರತಿ ಸಾರಿನೂ ಹೀಗೆ ಆಗಿರುತ್ತೆ, ಎಲ್ಲರ ಮನೆಯಲ್ಲೂ ಹೀಗೆ ಅಂತ ಅನ್ಕೋತೀನಿ ನಾನು. ಎರಡು ಸೈಡೂ ಪಡ್ಡು ಮಾಡೋದಕ್ಕೆ ಅಂತೇಳಿ ಎರಡು ಗ್ಯಾಸ್ ಸ್ಟವ್ ಮೇಲೂ ಪಡ್ಡು ಮಣಿನ ಇಟ್ಟಿದ್ವಿ. ನೋಡಿ, ಈ ಕಡೆ ಸ್ವಲ್ಪ ದೊಡ್ಡದಿದೆ ಮತ್ತು ಆ ಕಡೆ ಸೈಡ್ ಇರೋದು ಸ್ವಲ್ಪ ಚಿಕ್ಕದಿದೆ. ಬೇಗ ಬೇಗನೆ ಟಿಫಿನ್ ಮಾಡಿ ರೆಡಿ ಮಾಡಿದ್ರಾಯ್ತು ಅಂತೇಳಿ ಎರಡು ಸೈಡಲ್ಲೂ ಪಡ್ಡಿನ ಮಣೆನ ಇಟ್ಟು ಇವಾಗ ಪಡ್ಡು ಹಾಕ್ತಿದ್ದಾರೆ ಅಕ್ಕ. ಜೊತೆಗೆ ಚಟ್ನಿ ಮಾಡಿದ್ವಿ. ಬನ್ನಿ, ಇವತ್ತಿನ ವ್ಲಾಗು ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೋತೀನಿ. ನೋಡಿ, ಪಡ್ಡು ಮಾಡೋದೆಲ್ಲ ಮುಗೀತು. ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡೋಣ ಅಂತೇಳಿ ಎಲ್ಲರೂ ಬೆಳಗ್ಗೆ ಟಿಫಿನ್ ಮಾಡೋದಕ್ಕೆ ಅಂತೇಳಿ ಕೂತ್ಕೊಂಡಿದ್ದೀವಿ. ಮತ್ತು ಟಿಫಿನ್ ಮಾಡಿ ಮತ್ತು ಡೈರೆಕ್ಟಾಗಿ ಅಂಗಡಿಗೆ ಹೋಗೋದು. ಇವತ್ತು ಸ್ವಲ್ಪ ಕೆಲಸ ಇದೆ ಅಂಗಡೀಲಿ. ಏನು ಕೆಲಸ ಇದೆ ಅಂತೇಳಿ ನೆಕ್ಸ್ಟು ಹೇಳ್ತೀನಿ ಬನ್ನಿ. ಹಾಗೆ ಇದು ನೋಡಿ, ಸಣ್ಣ ಸಣ್ಣ ಪಡ್ಡಿನ ಮಣಿ ಇತ್ತಲ್ಲ, ಅದರಲ್ಲಿ ಹಾಕಿರೋದು. ನಾ ಫಸ್ಟು ತೋರಿಸಿದ್ನಲ್ವ, ಅದು ದೊಡ್ಡದ್ರಲ್ಲಿ ಹಾಕಿರೋದು. ಅಕ್ಕ ಪಡ್ಡು ಮಾಡಿದ್ರು ಬೆಳಗ್ಗೆ ಎದ್ದು, ನಾನು ಚಟ್ನಿ ಮಾಡಿದ್ದೆ. ಟೇಸ್ಟು ತುಂಬಾ ಚೆನ್ನಾಗಿತ್ತು. ಮತ್ತು ಟಿಫಿನ್ ಎಲ್ಲ ಮಾಡಿಕೊಂಡು ಹರ್ಷ ಮತ್ತು ಗಗನ್ ಇಬ್ಬರನ್ನೂ ಕರ್ಕೊಂಡು ಅಂಗಡಿಗೆ ಬಂದಿದ್ದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಕಸ್ಟಮರ್ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಜಸ್ಟ್ ಹಂಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ತೊಗೊಂಡೆ. ಇವಾಗ ಮತ್ತೆ ನೆಕ್ಸ್ಟು ಗಗನ್ ಎದ್ದಿದ್ದಾನೆ, ಅವ್ನು ಮಲ್ಗೋವರೆಗೂ ಯಾವುದೇ ಕೆಲಸ ಆಗೋದಿಲ್ಲ. ಇವತ್ತು ಜೂಲ ವೈಯರ್ಲೆ ಒಂದು ತೊಟ್ಲು ಹಾಕೋದು ಮತ್ತು ಎರಡು ಕುಂಡ್ಲ ಹಾಕೋದಿತ್ತು. ಹಾಗಾಗಿ ಮಣಿ ಎಲ್ಲ ಹಾಕ್ಕೊಂಡು ಹಾಕಬೇಕಾದ್ರೆ ಬಾಯಿಗೆ ಹಾಕ್ಕೊಳ್ಳೋದು ಮಾಡೋದು ಮಾಡ್ತಾನೆ ಅಂತೇಳಿ ಗಗನ್ ಮಲ್ಕೊಂಡಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನೋಡಿ, ಇವಾಗ ಟೇಬಲಲ್ಲಿ ಇದ್ರೊಳಗಡೆನೆ ಎಲ್ಲ ಜೂಲ ವೈಯರ್ಸ್ಗೆ ಏನೇನು ಐಟಮ್ಸ್ ಬೇಕಲ್ವ ಅದನ್ನೆಲ್ಲನೂ ರಾ ಮೆಟೀರಿಯಲ್ಸ್ನ ಇದರಲ್ಲೇ ಹಾಕ್ಕೊಂಡಿದ್ದೀವಿ ಅಂಗಡೀಲಿ. ಅದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು ಅಂತೇಳಿ ತಗೊಳ್ತಾ ಇದ್ದೆ ನಾನು. ಇವತ್ತು ತಂಗಿನೂ ಸ್ವಲ್ಪ ಹೆಲ್ಪ್ ಮಾಡಿದರು ಹಾಕಬೇಕಾದ್ರೆ. ಯಾಕೆ ನಾವು ಆಲ್ರೆಡಿ ಹಾಕಿಟ್ಟಿದ್ವಿ, ತೊಟ್ಲು ಮತ್ತು ಕೊಂಡ್ಲು ಎರಡೂ ಸಹ ಇದ್ವು. ಬಟ್ ಕಸ್ಟಮರ್ಸ್ಗೆ ಆ ಕಲರ್ ಇಷ್ಟ ಆಗಲಿಲ್ಲ. ಅವರು ಬಾದಾಮಿ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಬೇಕು ಅಂತ ಹೇಳಿದರು. ಹಾಗಾಗಿ ಅವರು ಯಾವ ಕಲರ್ ಕೇಳಿದ್ರಲ್ವ ಆ ಕಲರ್ನೇ ರೆಡಿ ಮಾಡಿದ್ರಾಯ್ತು ಅಂತೇಳಿ ಇವಾಗ ಅದಕ್ಕೆ ಏನೇನು ಬೇಕು ಐಟಮ್ಸ್ ಅಂತೇಳಿ ಎಲ್ಲನೂ ಟೇಬಲಿಂದ ತಕ್ಕೋತಾ ಇದ್ದೀನಿ ಒಳಗಡೆಯಿಂದ. ಏನಪ್ಪ ಅಂದರೆ ಜಸ್ಟ್ ಅವ್ರದ್ದು ಒಂದು 2 ಡೇ ಬ್ಯಾಕ್ ಬಂದು ಹೇಳೋಗಿರೋದು. ನಾನು ಈ ಲಾಗ್ ಮಾಡಿರೋದು ಸೋಮವಾರ, ಅವ್ರ ಮದುವೆ ಇರೋದು ಗುರುವಾರ, ಮಂಗಳವಾರ ಬುಧವಾರ 2 ದಿನ ಮಾತ್ರ ನಮಗೆ ಟೈಮ್ ಇರೋದು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಹಾಕಿದ್ರಾಯ್ತು ಅಂತೇಳಿ ಹಾಕ್ತಾಯಿದ್ದೀವಿ. ನೋಡಿ, ತೊಟ್ಲು ಈ ಡಿಸೈನ್ ಹೇಳೋಗಿದ್ದಾರೆ.
ಈ ಡಿಸೈನಲ್ಲಿ ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನ್ನು ಮತ್ತು ಇನ್ನೂ ಒಂದೆರಡು ಕಲರ್ ಇವೆ. ಬಟ್ ಅವ್ರಿಗೆ ಈ ಕಲರ್ ಅಷ್ಟೊಂದು ಲೈಕ್ ಆಗಿಲ್ಲ. ಹಾಗಾಗಿ ಅವರಿಗೆ ಬಾದಾಮಿ ಮತ್ತು ಪಿಂಕ್ ಕಲರ್ ಬೇಕಂತೆ. ಹಾಗಾಗಿ ನೋಡಿ ಇಲ್ಲಿ ಜುಲಾ ವಯರ್ ತಗೊಂಡು ಸೈಜೆಲ್ಲ ಕಟ್ ಮಾಡಿ ತಂಗಿ ಕೊಡ್ತಾಯಿದ್ದೀನಿ. ನೋಡಿ ಇಷ್ಟು ಇದೆ ವಯರು. ಇದರಲ್ಲಿ 2 ಕುಂಡ್ಲ ಮತ್ತು ಒಂದು ತೊಟ್ಲು ಹಾಕಬೇಕು. ಉಳ್ಕಿದ್ದೆಲ್ಲ ಕಲರ್ಸು ಅವರು ನೆಲವು ಮತ್ತು ಬಾಗಿಲು ಪರದೆ ಇವನ್ನೆಲ್ಲ ಮತ್ತು ಕನ್ನಡಿ ಇದನ್ನೆಲ್ಲ ಆಲ್ರೆಡಿ ಬೇರೆ ಬೇರೆ ಕಲರ್ಸನ್ನು ಚಾಯ್ಸ್ ಮಾಡಿ ಹೋಗಿದ್ದಾರೆ. ಇನ್ನು ಇವನ್ ಮಾತ್ರ ಹಾಕಿದರೆ ಮುಗೀತು. ನೋಡಿ ಇವಾಗ ಸ್ವಲ್ಪ ಹೊತ್ತು ಆಟ ಆಡಿ ಗಗನನ್ನು ಮಲಗಿಸಿದ್ದಾಯಿತು. ಇವಾಗ ಇವನು ಎದ್ದೇಳುವಷ್ಟರಲ್ಲಿ ಒಂದು ಸ್ವಲ್ಪ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ನಾನು ತಂಗಿ ಕೂತಿದ್ದೀವಿ. ಮೆಸರ್ಮೆಂಟು ಎಷ್ಟು ಬೇಕಾಗುತ್ತೋ ನೋಡಿ ಅಷ್ಟು ಸೈಜ್ಗೆ ನಾನು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ತಂಗಿ ಇವಾಗ ತೊಟ್ಲು ಹಾಕೋದಕ್ಕೆ ಅಂತೇಳಿ ಅಟ್ಯಾಚ್ ಮಾಡಿ ಇಡ್ತಾ ಇದ್ದಾರೆ. ನೋಡಿ ಇವಾಗ ತೊಟ್ಲು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟು ತೊಟ್ಲನ್ನು ಹಾಕಿ ಮುಗಿಸಿ ನೆಕ್ಸ್ಟು ಕುಂಡ್ಲಿನ ಹಾಕಿದ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ದೀವಿ. ಗಗನ್ ಎದ್ದಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಸ್ಟೋನ್ಸು ಮತ್ತು ಮುತ್ತೆಲ್ಲ ಜಾಸ್ತಿ ಬೇಕು. ಹಾಗಾಗಿ ಇದನ್ನು ಫಸ್ಟು ಕಂಪ್ಲೀಟ್ ಮಾಡಿದ್ರಾಯ್ತು, ನೆಕ್ಸ್ಟು ಕುಂಡ್ಲಿ ಹಾಕಿದ್ರಾಯ್ತು ಅಂತೇಳಿ ಇವಾಗ ಹಾಕ್ತಿದ್ದೀವಿ. ನೋಡಿ ರೆಡ್ ಕಲರು ಮಣಿನ ಹಾಕಿ ತೊಟ್ಲನ್ನ ಎಣಿತಾ ಇರೋದು. ಮತ್ತು ಮಧ್ಯಾಹ್ನ ಟೈಮಲ್ಲಿ ಗಗನ್ ಮಲ್ಕೊಂಡು ಎದ್ದಿದ್ದಾದಮೇಲೆ ಮನೆ ಪಕ್ಕದ ಹುಡುಗಿ ರಾಖಿ ಕಟ್ಟೋದಕ್ಕೆ ಅಂತೇಳಿ ಬಂದಿದ್ದರು. ಹಾಗಾಗಿ ಅವನನ್ನು ಸ್ವಲ್ಪ ರೆಡಿ ಮಾಡಿದ್ದೆ. ನೋಡಿ ರಾಖಿ ತುಂಬಾ ಕ್ಯೂಟಾಗಿದೆ. ಗಗನ್ಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡಿ ಈ ರೀತಿ ಅರೇಂಜ್ ಮಾಡಿಕೊಂಡು ರಾಖಿ ಕಟ್ಟೋದಕ್ಕೆ ಅಂತೇಳಿ ಬಂದಿತ್ತು. ವಿಡಿಯೋ ಮಾಡಬೇಕಾದ್ರೆ ಇಬ್ಬರೂ ಸಹ ಸುಮ್ಮನೆ ಕೂಡಲಿಲ್ಲ. ಹಾಗಾಗಿ 2 ಫೋಟೋ ಮಾತ್ರ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ನೋಡಿ ಇವತ್ತು ತೊಟ್ಲು ಹಾಕಿದ್ದಾದಮೇಲೆ ನೆಕ್ಸ್ಟು ಕುಂಡ್ಲನೂ ಹಾಕಿಬಿಟ್ರಾಯ್ತು ಅಂತೇಳಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಆಲ್ರೆಡಿ ಇನ್ನೇನು ಕಂಪ್ಲೀಟ್ ಆಗೋದಕ್ಕೆ ಬಂತು. ಇನ್ನೂ ಒಂದನ್ನು ಸೈಜ್ ಎಷ್ಟು ಬೇಕು ಅಂತೇಳಿ ನೋಡಿಕೊಂಡು ವಯರ್ ಎಲ್ಲನೂ ಕಟ್ ಮಾಡಿ ಮತ್ತು ಅಟ್ಯಾಚ್ ಮಾಡಿ ಇಡ್ತಾಯಿದ್ದೀನಿ. ತಂಗಿ ಇವಾಗ ಒಂದು ಆಲ್ರೆಡಿ ಕಂಪ್ಲೀಟ್ ಆಗೋದಕ್ಕೆ ಬಂದಿದೆ. ಇವಾಗ ನಾನು ಸೈಡಲ್ಲಿ ನೋಡ್ತಿರ್ಬೋದು, ಅದನ್ನು ಸಹ ಅಟ್ಯಾಚ್ ಮಾಡಿದ್ದೀನಿ. ಫೈನಲ್ ತೋರಿಸ್ತೀನಿ ಬನ್ನಿ ಎರಡು ಕುಂಡ್ಲ ಯಾವ ರೀತಿ ಬಂದಿದೆ ಅಂತೇಳಿ. ಸ್ವಲ್ಪ ಬೇಗನೆ ಕೆಲಸ ಮುಗಿಸಿದ್ರಾಯಿತು, ಮತ್ತು ಇನ್ನೇನು ಟೈಮ್ ಇಲ್ವಲ್ವ ಆ ಹುಡುಗಿ ಮದುವೆಗೆ ಅಂತೇಳಿ ಬೇಗ ಬೇಗನೆ ಹಾಕ್ಬಿಟ್ವಿ. ನೋಡಿ ಇವಾಗ ಎರಡು ಕುಂಡ್ಲನೂ ಕಂಪ್ಲೀಟ್ ಆಯಿತು. ನೋಡಿ ಈ ರೀತಿ ಬಂದಿದೆ ಡಿಸೈನ್ಸು. ಯಾವ ರೀತಿ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ಇನ್ನೂ ಸಾಕಷ್ಟು ಡಿಸೈನನ್ನು ಹಾಕ್ಬೋದು, ಬಟ್ ಕಸ್ಟಮರ್ ಯಾವ ರೀತಿ ಕೇಳೋಗಿದ್ದಾರೋ, ಕಲರ್ ಆಗಿರ್ಬೋದು ಮತ್ತು ಡಿಸೈನ್ ಆಗಿರ್ಬೋದು, ಯಾವ ರೀತಿ ಕೇಳೋಗಿರ್ತಾರೋ ಅದೇ ಡಿಸೈನಲ್ಲಿ ಅವ್ರಿಗೆ ಹಾಕಿ ಕೊಡ್ತೀವಿ. ಇವತ್ತಿನ ವ್ಲಾಗು ಇಷ್ಟೇ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.